Audio Jungle.
ಜಾತಿ ವ್ಯವಸ್ಥೆ ವಿರೋಧಿಸುವ ಮೂಲಕ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರಾ ಎಂದು ತತ್ವ ಸಾರಿದ ದಾರ್ಶನಿಕರಾಗಿ ಇತಿಹಾಸದಲ್ಲಿ ಅಚ್ಚಳಿಯದೆ ಉಳಿದ ಇಂತಹ ಮಹಾನ್ ದಾಸ ಶ್ರೇಷ್ಠ ಕನಕದಾಸರನ್ನು ಕೇವಲ ಒಂದು ಜಾತಿಗೆ ಸೀಮಿತ ಮಾಡದೆ ಮನುಕುಲದ ಉದ್ಧಾರಕ್ಕೆ ಅವರನ್ನು ಪೂಜಿಸುವ ಕೆಲಸ ಮಾಡಬೇಕು ಎಂದು ಶಾಸಕ H.K ಸುರೇಶ್ ಹೇಳಿದರು.
537ನೇ ಕನಕ ಜಯಂತಿ ಅಂಗವಾಗಿ ತಾಲೂಕು ಕಚೇರಿಯಲ್ಲಿ ದೀಪ ಬೆಳಗಿಸಿದ ನಂತರ ಕನಕಮೂರ್ತಿಗೆ ಹಾಗೂ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಗೆ ಪುಷ್ಪಾರ್ಚನೆ ಅರ್ಪಿಸಿ ಮಾತನಾಡಿದ ಅವರು, ದಾಸರಲ್ಲಿ ಶ್ರೇಷ್ಠವಾದ ದಾಸರೆಂದರೆ ಅದು ಕನಕದಾಸರು. ಅವರ ಪದ್ಯ ಕೀರ್ತನೆಗಳು ಪ್ರಸಕ್ತ ಉತ್ತೇಜನಕ್ಕೂ ಅನ್ವಯವಾಗಿದ್ದು, ಅವರ ಆದರ್ಶ ಮೌಲ್ಯಗಳನ್ನು ಮೈಗೂಡಿಸಿಕೊಂಡರೆ ಮಾತ್ರ ಅವರ ಜಯಂತಿಗಳಿಗೆ ಅರ್ಥ ಬರುತ್ತದೆ. ಅವರು ಬೇಲೂರಿನಲ್ಲಿ ಬಂದು ಹೋದ ಸವಿನೆನಪಿಗಾಗಿ ಇಲ್ಲಿ ಒಂದು ಸುಂದರವಾದ ಕನಕ ಭವನಕ್ಕೆ ಚಾಲನೆ ನೀಡಲಾಗಿದ್ದು ಹಾಗೂ ಹೊಳೆಬೀದಿಗೆ ಸುಮಾರು 134 ಕೋಟಿ ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿಯಾಗುವ ಹಿನ್ನೆಲೆಯಲ್ಲಿ ಆ ವೃತ್ತದಲ್ಲಿ ಕನಕದಾಸರ ವೃತ್ತ ಮಾಡುವುದರ ಜೊತೆಗೆ ಸಂಗೊಳ್ಳಿ ರಾಯಣ್ಣನವರ ಪ್ರತಿಮೆಯನ್ನು ನಿರ್ಮಾಣ ಮಾಡಲು ಶತಸಿದ್ಧ. ಇದರ ಜೊತೆಯಲ್ಲಿ ಬೇಲೂರಿನ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನ ತರುವ ಮೂಲಕ ಹಂತ ಹಂತವಾಗಿ ಅಭಿವೃದ್ಧಿಪಡಿಸಲಾಗುತ್ತದೆ ಎಂದರು. ಈಗಾಗಲೇ 10 ಕೋಟಿ ವೆಚ್ಚದಲ್ಲಿ ಕುಂಬಾರ ಜನಾಂಗ ಹೆಚ್ಚಿರುವ ಹಳೆಬೀಡು ಹೋಬಳಿ ಭಾಗದಲ್ಲಿ ರಸ್ತೆ ನಿರ್ಮಾಣ ಮಾಡಲಾಗುತ್ತದೆ. ಅದೇ ರೀತಿ ಅತಿ ಶೀಘ್ರದಲ್ಲಿ ಪುರಸಭೆ ವ್ಯಾಪ್ತಿಯ ನಿವೇಶನ ರಹಿತರಿಗೆ ಅತಿ ಶೀಘ್ರದಲ್ಲೇ ನಿವೇಶನ ಹಂಚಲಾಗುವುದು ಎಂದರು.
ಜಾತಿ ಇರೋದಿಲ್ಲ. ಜಾತಿನ ನಮ್ಮ ನಮ್ಮ ಇದಕ್ಕೋಸ್ಕರ ಜಾತಿಗಳನ್ನ ಸೃಷ್ಟಿಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಕುಲ ಕುಲವೆಂದು ಒಡೆದಾಡದಿರಿ ಅಂತಕ್ಕಂಥ ಒಂದು ವಾಕ್ಯವನ್ನ ಕೊಟ್ಟಂತ ಮಹಾನ್ ಕವಿ, ಶ್ರೇಷ್ಠ ಕವಿ ಅದು ಕನಕದಾಸರು ಅಂತ ಹೇಳಲ್ಲ. ಕನಕನ ಕಿಂಡಿನಲ್ಲಿ ಶ್ರೀಕೃಷ್ಣನ ದರ್ಶನ ಅಂತಕ್ಕಂಥದ್ದು ಬಹು ಮುಖ್ಯವಾದಂಥ ಪಾತ್ರ. ಈ ಪದವನ್ನ ಎಲ್ಲರೂ ಉಪಯೋಗಿಸ್ತಾರೆ. ಎಲ್ಲಿ ಉಡುಪಿನಲ್ಲಿ ಶ್ರೀಕೃಷ್ಣನ ದರ್ಶನ ಆಯ್ತಾ ಅನ್ನೋದಕ್ಕಿಂತ ಕನಕನ ಕಿಂಡಿನಲ್ಲಿ ದರ್ಶನ ಮಾಡಿದೆ ಅಂತಕ್ಕಂಥದ್ದನ್ನ ಅಂತ ಒಂದು, ಅಂದ್ರೆ ಭಕ್ತಿಗೆ ಭಗವಂತನೂ ಸಹ ಒಲಿತಾನೆ, ಭಕ್ತಿಗೆ ಎಲ್ಲರೂ ಒಲಿತಾರೆ ಅನ್ನೋದಕ್ಕೆ ಅದಕ್ಕೆ ನಮ್ಮ ಕನಕದಾಸರೇ ಕಾರಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ವಿಶೇಷವಾಗಿ.
ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್ ಮಾತನಾಡಿ, ದಾಸಶ್ರೇಷ್ಠರಲ್ಲಿ 15ನೇ ಶತಮಾನದಲ್ಲಿ ಜಾತಿ ವ್ಯವಸ್ಥೆ ನಿರ್ಮೂಲನೆಗಾಗಿ ಪಣತೊಟ್ಟ ಮಹಾನ್ ಶ್ರೇಷ್ಠರಲ್ಲಿ ಕನಕದಾಸರು ಒಬ್ಬರು. ಕನಕದಾಸರು ಕೇವಲ ಒಂದು ಜಾತಿ, ಜನಾಂಗ, ಧರ್ಮಕ್ಕೆ ಸೀಮಿತವಾದ ದೈವ ಸಂಭೂತರಲ್ಲ. ಅವರು ಮನುಕುಲದ ಉದ್ಧಾರಕ್ಕಾಗಿ ಜನಿಸಿದ ಮಹಾನ್ ಸಂತ. ವರ್ಣ ಜಾತಿ ಪದ್ಧತಿ ವಿರುದ್ಧ ಆಗಿನ ಕಾಲದಲ್ಲಿ ತಮ್ಮ ಕೀರ್ತನೆಗಳ ಮೂಲಕವೇ ಜನರಲ್ಲಿ ಜಾಗೃತಿ ಮೂಡಿಸಿದ ಮಹಾನ್ ದಾರ್ಶನಿಕ ಎಂದರು.
ನಾವು ಅಧ್ಯಕ್ಷರಾಗಿ 3 ತಿಂಗಳಲ್ಲಿ ಮೊದಲನೇ ವಾರದಲ್ಲೇ ನಾವು ಅವರು ಯಾವುದೋ ಒಂದು ಸಭೆಯಲ್ಲಿ ಮಾತಾಡಿ, ಕಡು ಬಡವರಿದ್ದಾರೆ ಹಾಗೂ ಹೈಸ್ಕೂಲ್ ಮೈದಾನದಲ್ಲಿ 57 ಜನ ಗುಡಿಸ್ಲಿರ್ತಕ್ಕಂಥವ್ರು ಬೇಲೂರಲ್ಲಿ ವಾಸ ಮಾಡ್ತಿದ್ದಾರೆ. ಅವ್ರನ್ನೆಲ್ಲನೂ ಆಶ್ರಯ ನಿವೇಶನದ ಅಡಿಲಿ ನಾವೆಲ್ಲರೂ ಒಂದು ಕಡೆ ಸೇರಿಸಿ ಅವರಿಗೆ ಸೈಟ್ ಕೊಡುವಂಥ ಕಾರ್ಯಕ್ರಮನ ನಾವಿಬ್ಬರು ಮಾತಾಡಿದ್ವಿ. ತಿಂಗಳಿಗೆ ಹೋಯ್ತು, ಒಂದೇ ತಿಂಗಳಲ್ಲಿ ನಾವು ಮಾಡ್ಕೊಡ್ತೀವಿ ಅಂತ ಜನಕ್ಕೆ ಮಾತು ಕೊಟ್ಟಿದ್ವಿ. ತಾವು ಮಾತು ಕೊಟ್ಟಿದ್ರಿ, ನೆನಪಿದೆಯಲ್ಲ? ಮತ್ತು ರಾಯಪುರ ಗ್ರಾಮದಲ್ಲಿ 191 ಸೈಟನ್ನ ರೆಡಿ ಇದೆ. ನೀವು ಮನ್ಸು ಮಾಡಿದರೆ ಇನ್ನು 15 ದಿನದಲ್ಲಿ ಸೈಟ್ ಕೊಡ್ಬೋದು. ತಾವು ಮನ್ಸು ಮಾಡಬೇಕು, ತಾವು ಮನ್ಸು ಮಾಡಿಲ್ಲ. ಎರಡನೇದು.
ಪ್ರಾಸ್ತಾವಿಕವಾಗಿ ಮಾತನಾಡಿದ ತಹಶೀಲ್ದಾರ್ ಎಂ ಮಮತಾ, ಕನಕದಾಸರು ಬೋಧಿಸಿದ ಮೌಲ್ಯಗಳನ್ನು ಮೈಗೂಡಿಸಿಕೊಂಡಾಗ ಮಾತ್ರ ನಿಜವಾದ ಅರ್ಥದಲ್ಲಿ ಅವರಿಗೆ ಗೌರವ ಸಲ್ಲಿಸಲು ಸಾಧ್ಯ ಎಂದರಲ್ಲದೆ, ಕನಕದಾಸರ ಜಯಂತಿಯ ಅತ್ಯುತ್ತಮ ತತ್ವದರ್ಶನಗಳನ್ನು ಅತ್ಯಂತ ಸರಳ ಭಾಷೆಯಲ್ಲಿ ಜನಸಾಮಾನ್ಯರಿಗೂ ಅರ್ಥವಾಗುವಂತೆ ವಿವರಿಸಿದ್ದಾರೆ ಎಂದರು. ನಾವು ಜಾತಿ ಪದ್ಧತಿಯನ್ನು ಅಭ್ಯಾಸ ಮಾಡುವುದನ್ನು ಮತ್ತು ಜಾತಿಯ ಆಧಾರದ ಮೇಲೆ ತಾರತಮ್ಯ ಮಾಡುವುದನ್ನು ನಿಲ್ಲಿಸಿದರೆ ಮಾತ್ರ ಇಂತಹ ಮಹನೀಯರ ಜಯಂತಿಗೆ ಅರ್ಥ ಬರುತ್ತದೆ ಎಂದು ಶುಭ ಹಾರೈಸಿದರು.
ಮಹಾನ್ ದಾರ್ಶನಿಕ. ಎಲ್ಲರೂ ಕೂಡ ಸಮಾಜವನ್ನು ತಿದ್ದೋದಕ್ಕೆ ಹಲವಾರು ಮಹನೀಯರು ಪ್ರಯತ್ನ ಪಟ್ಟಿದ್ದಾರೆ. ಆದರೆ ದೈವತ್ವದಿಂದ, ದಾರ್ಶನಿಕತೆಯಿಂದನೂ ಕೂಡ ನಾವು ಸಮಾಜನ ತಿದ್ದುಪಡಿ ಮಾಡಬಹುದು. ಮೇಲು ಕೀಳು ಎಂತ ಏನಿದೆ ಮನುಷ್ಯರಲ್ಲಿ ಅದನ್ನು ನಾವು ಹೋಗಲಾಡಿಸಬಹುದು ಅಂತಹ ಸಾರದಂತಹ ಏಕೈಕ ವ್ಯಕ್ತಿ ನಮ್ಮ ಕನಕದಾಸ ಅವರು. ಈ ಸಂತರ ಬಗ್ಗೆ ನಾವು ಮಾತಾಡ್ತಾ ಹೋದ್ರೆ ಒಂದು ವರ್ಷ ಆದ್ರೂ ಕೂಡ ಮುಗಿಯಲ್ಲ ಅಂತ ನಾವು ಹೇಳ್ಬೋದಾಗುತ್ತೆ. ಅವ್ರ ಕೀರ್ತನೆಗಳಿರುವಂತಹ ಸಾರಾಂಶಗಳನ್ನ ನಾವು ಪ್ರತಿಯೊಬ್ಬರು ಕೂಡ ನಾವು ಜೀವನದಲ್ಲಿ ಅಳವಡಿಸ್ಕೋಬೇಕಾಗತ್ತೆ. ಆ ಕೀರ್ತನೆಗಳನ್ನ ನಾವು ಹೇಳ್ತಾ ಹೋದ್ರೆ ಒಂದೊಂದು ದಿನದಲ್ಲಿ ಒಂದು ಕೀರ್ತನೆ ಇಟ್ಕೊಂಡ್ರೆ ಆ ಕೀರ್ತನೆ ಏನ್ ಸಾರಾಂಶ.
ಈ ಸಂದರ್ಭದಲ್ಲಿ ಜಿಲ್ಲಾ ಕುರುಬ ಸಂಘದ ನಿರ್ದೇಶಕ ಬಿಎಂ ಸಂತೋಷ್, ಬಿಎಂ ರಂಗನಾಥ್, ಕಸಬಾ ಅಧ್ಯಕ್ಷ ಮಾನಾ ಮಂಜೇಗೌಡ, ಸಂಗೊಳ್ಳಿ ರಾಯಣ್ಣ ಅಧ್ಯಕ್ಷ ಜಯರಾಮ್, ಬಿಇಒ ರಾಜೇಗೌಡ, ಕೆಡಿಪಿ ಸದಸ್ಯ ಸೌಮ್ಯ ಆನಂದ್, ರಾಜು, ಬಿಸಿ ಹರೀಶ್, ಶಿವಮರಿಯಪ್ಪ, ಮಂಜುನಾಥ್, ಪುರಸಭೆ ಮಾಜಿ ಉಪಾಧ್ಯಕ್ಷ ಸತೀಶ್ ಹಾಜರಿದ್ದರು. ಇದೇ ವೇಳೆ ಕನಕದಾಸರ ಪ್ರತಿಮೆ ಹಾಗೂ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಯೊಂದಿಗೆ ಪಟ್ಟಣದಲ್ಲಿ ಮೆರವಣಿಗೆ ನಡೆಸಲಾಯಿತು. ಗಣೇಶ್, TV 46 Malenadu news, Belur.